Welcome to wishful Aduge Mane.
Welcome to Wishful Aduge Mane.
ಇವತ್ತು ಬೀಟ್ರೂಟಿಂದ ಸೂಪರ್ ರೆಸಿಪಿ ಅಂತ ಹೇಳ್ತಾ ಇದೆಯಾ ಪ್ರತಿಭಾ, ಏನು ಮಾಡ್ತಾ ಇದೆಯಾ?
ಹೌದು, ಇವತ್ತೇ ಬೀಟ್ರೂಟಿಂದ ಆಶಾ, ಯಾವಾಗ ನಾವು ಪಲ್ಯ ತಿಂತೀವಿ, ಗೊಜ್ಜು ತಿಂತೀವಿ.
ಹೌದು. ಹ್ಞೂ
ಆಮೇಲೆ ಬೀಟ್ರೂಟ್ ಯೂಶ್ವಲಿ ಮಕ್ಕಳಿಗೆ ಇಷ್ಟ ಆಗಲ್ಲ, but rich in haemoglobin, blood purify ಮಾಡೋಕ್ಕೂ ಬೀಟ್ರೂಟ್ ತುಂಬ ಹೆಲ್ಪ್ ಮಾಡುತ್ತೆ.
ಹಾಂ
ಸೊ ಇವತ್ತೇ ಬೀಟ್ರೂಟಿಂದ ನಮಗೆ ತುಂಬ ಸುಮಾರು ಕಮೆಂಟ್ಸ್ಗಳು ಬಂದಿದ್ದಾವೆ.
ಹಾಂ ಹಾಂ
ಸೊ ನೀವು ಬೀಟ್ರೂಟ್ ಪರಾಟನ ಮಾಡೋದನ್ನು ತೋರಿಸಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಸೊ ಆ ರಾಜ್ಮಾ ರೆಸಿಪಿಯಲ್ಲಿ ನಾನು ಏನು ಬೀಟ್ರೂಟದ್ದು ಪರಾಟ ಹಾಕಿದ್ದೀನಿಲ್ಲ ಆಶಾ, ಅದನ್ನು ನೋಡಿಬಿಟ್ಟು ಸುಮಾರು ಜನ ಕಮೆಂಟ್ ಹಾಕಿದ್ದಾರೆ, ನಮಗೆ ಬೀಟ್ರೂಟ್ ಪರಾಟ ಮಾಡೋದನ್ನು ಹೇಳ್ಕೊಡಿ, ನೀವು ಮಾಡ್ತದನ್ನು ತೋರಿಸಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಓಕೆ.
ಇವತ್ತೇ ಆ ಕಮೆಂಟ್ ಮಾಡಿದವರಿಗೆ ಎಲ್ಲರಿಗೂ, ಮತ್ತು ಇವಾಗ ನಮ್ಮದು ಹೊಸ ವ್ಯೂವರ್ಸ್ಗಳಿಗೂ, ಮತ್ತು ನೋಡ್ತಾ ಇರೋ ಎಲ್ಲ ವ್ಯೂವರ್ಸ್ಗಳಿಗೂ ಇವತ್ತಿಂದ ಈ ಸ್ಪೆಷಲ್ ರೆಸಿಪಿ ನಿಮಗೋಸ್ಕರ ಬೀಟ್ರೂಟ್ ಪರಾಟನ ಯುನೀಕ್ ಸ್ಟೈಲಲ್ಲಿ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಬೀಟ್ರೂಟನ್ನು ಆಶಾ ನಾವು ಫಸ್ಟ್ ಮೇಲ್ಗಡೆದು ಸಿಪ್ಪೆನ ತಕ್ಕೋಬೇಕು.
ಹ್ಞೂ
ಸೊ ಈ ಥರ ನಾವು ಸಿಪ್ಪೆನ ತಕ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಎಲ್ಲ ಸಿಪ್ಪೆನ ತಕ್ಕೊಂಡು ಬಂದಿದ್ದೀವಿ. ಇವಾಗ ಇದ್ರ ಮುಂದ್ಗಡೆದ ಭಾಗನ ಕಟ್ ಮಾಡ್ಕೊಳ್ಳೋಣ ಆಶಾ.
ಹಾಂ ಹಾಂ
ಆಮೇಲೆ ಇದನ್ನು ಕಟ್ ಮಾಡಿಕೊಂಡು ಇವಾಗ ಇದನ್ನು ನಾವು ತುರ್ಕೊಂಡು ಬರೋಣ. ನೀವು ಬೇಕಂದರೆ ಒಂದರಲ್ಲಿ ಎರಡು ಭಾಗ ಮಾಡಿನೂ ತುರ್ಕೋಬೋದು. ಈ ಥರ ನಾನು ಎರಡು ಭಾಗ ಮಾಡಿದ್ದೀನಿ. ಇವಾಗ ನಾವು ಇದನ್ನು ತುರ್ಕೊಳ್ಳೋಣ. ನೋಡಿ, ಇಲ್ಲಿ ತುರಿಯೋದನ್ನು ತಗೊಂಡಿರೋದು. ಇವಾಗ ಬೀಟ್ರೂಟನ್ನು ನಾವು ತುರ್ಕೊಂಡು ಬರೋಣ. ಬೀಟ್ರೂಟನ್ನು ಆಶಾ ನಾವು ಮಿಕ್ಸಿಯಲ್ಲಿ ಹಾಕಿನೂ ಪ್ಯೂರಿ ಮಾಡಿ ಹಿಟ್ಟಲ್ಲಿ ಕಲಿಸ್ಬೋದು, ಬಟ್ ಅದ್ರದ್ದೇ ಟೇಸ್ಟ್ ಬೇರೆ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದೊಂದು ಸ್ವಲ್ಪ ಒಗರಂಶ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ. ಸೊ ನೀವು ಆದಷ್ಟು ಗ್ರೇಟ್ ಮಾಡಿ ಹಾಕಿದರೆ ನಮಗೆ ಇದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಹ್ಞೂ ಫ್ಲೇವರ್ ಕೊಡುತ್ತೆ.
ಮತ್ತು ಬಾಯಿಯಲ್ಲಿನೂ ಇವಾಗ ಅನಿಸುತ್ತೆ ಇದು ನಾವು ತುರಿದಿದ್ದೀವಿ ಸಿಗುತ್ತೆ ಅಂತ, ಬಟ್ ಬಾಯಲ್ಲಿ ಸಿಕ್ಕಿದ್ರು ಅದು ತುಂಬ ಸಾಫ್ಟಾಗಿರುತ್ತೆ.
ಹ್ಞೂ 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 ಹ್ಞೂ
ತಿನ್ನಬೇಕಾದ್ರೆ ಅನಿಸಲ್ಲ ಬೀಟ್ರೂಟ್ ಪರಾಟ ಇದೆ ಅಂತ, ಮಾತ್ರ ಕಲರ್ ನೋಡಿ ಹೇಳ್ಬೋದು ಅಷ್ಟೇ.
ಓಕೆ. ಹಾಂ, ಬೀಟ್ರೂಟ್ ಕಲರ್ ಬರುತ್ತಲ್ಲ.
ಹೌದು. ಸೊ ಇದನ್ನೆಲ್ಲನೂ ನಾವು ತುರ್ಕೊಂಡು ಬರೋಣ. ಸೊ ನೋಡಿ, ಈ ಥರ ತುರ್ಕೊಂಡು ಬಂದಿರೋದು. ತುರ್ಕೊಂಡು ಬಂದ ನಂತರ ಅಷ್ಟೇ ಇದ್ರೊಳಗಿಂದು ನೀರೇನು ತಕ್ಕೋಬಾರ್ದು ನಾವು, ಯಾಕಂದ್ರೆ ಇದರಲ್ಲಿನೇ ನ್ಯೂಟ್ರಿಷನ್ ಇರೋದು.
ಓಕೆ. ಹ್ಞೂ
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಮೂರು ಕಪ್ಪದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಬಿಟ್ಟು ತಗೋಬಹುದು.
ಹ್ಞೂ
ಆಮೇಲೆ ಇನ್ನೊಂದಂದರೆ ಆಶಾ, ಇನ್ನೊಂದು ಕಮೆಂಟ್ ಏನು ಬಂದಿದೆ ಅಂದರೆ, ನೀವು ಇಬ್ಬರು ಮಾತಾಡ್ತೀರಾ, ಕೆಲವೊಬ್ಬರಿಗೆ ಕನ್ನಡ ಅರ್ಥ ಆಗಂಗಿಲ್ಲ, ಮತ್ತು ನಾವು ಕನ್ನಡ ಇಂಗ್ರೀಡಿಯೆಂಟ್ಸಲ್ಲಿನೂ ಕೂಡ ಹೇಳ್ತೀವಿ, ಯಾಕಂದ್ರೆ ನಮ್ಮ ಕನ್ನಡ ಚಾನಲ್ ಇರೋದ್ರಿಂದ.
ಓಕೆ.
ಸೊ ಈ ಥರನೂ ವ್ಯೂವರ್ಸ್ ಇದ್ದಾರೆ, ಯಾರಿಗೆ ಕನ್ನಡ ಬರಲ್ಲ ಅವರು ಕೂಡ ನಮ್ಮದು ಚಾನಲನ್ನು ನೋಡ್ತಾ ಇದ್ದಾರೆ. ಸೊ ಸುಮಾರು ಆ ಥರನೂ ಕಮೆಂಟ್ ಬಂದಿದೆ, ಮೇಡಮ್ ನೀವು ಇಂಗ್ರೀಡಿಯೆಂಟ್ಸ್ನ ಒಬ್ಬರು ಇಂಗ್ಲೀಷಲ್ಲಿ ಹೇಳಿ ಅಂತ. ಸೊ ಇನ್ಮೇಲೆ ಇವತ್ತಿಂದ ಈ ವಿಡಿಯೋದಲ್ಲಿ ನಾನು ಗೋಧಿ ಬರೀ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನು ಮಾತ್ರ ನಾನೆಲ್ಲ ಇಂಗ್ಲೀಷಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇದಕ್ಕೆ ವೀಟ್ ಫ್ಲೋರ್ ಹಾಕಿದ್ದೀನಿ ನಾನು ಇದನ್ನು. ಸೊ ಇಲ್ಲಿ ಮೂರು ಕಪ್ಪದಷ್ಟು ವೀಟ್ ಫ್ಲೋರ್, ಆಮೇಲೆ ಇಲ್ಲಿ ಹ್ಞೂ ಒಂದು ಕಪ್ಪದಷ್ಟು ಕಡಲೆ ಹಿಟ್ಟು, ಇದಕ್ಕೆ gram flour, one cup gram flour, even ಇದಕ್ಕೆ ಬೇಸನ್ ಕೂಡ ಅಂತಾರೆ.
ಕಡಲೆ ಹಿಟ್ಟು. ಹೌದು. ನೋಡಿ, ಇಲ್ಲಿ ನಾವು ತುರಿದಿಟ್ಕೊಂಡಿದ್ವಲ್ಲ, ಅದು ಒಂದೂವರೆ ಕಪ್ ಆಗೋಷ್ಟು ಬೀಟ್ರೂಟ್ ಇದೆ.
One and half cup grated beetroot,
ಒಂದು ಕಪ್ ಆಗುವಷ್ಟು ಮೆಂತೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಫ್ರೆಶ್ ಆಗಿತ್ತು, ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ.
ಇದು ಒಂದು ಕಪ್ಪದಷ್ಟು ಫೆನುಗ್ರಿಕ್ ಲೀವ್ಸ್, ಇದಕ್ಕೆ ಮೇಥಿ ಕೂಡ ಅಂತಾರೆ. ಸೊ ಇದೇನು ನಾವು ಮೆಂತ್ಯ ಸೊಪ್ಪು ಹಾಕೊಂಡಿದ್ದೀವಲ್ಲ, ಇದನ್ನು ನಾವು ಫಸ್ಟ್ ವಾಶ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿರೋದು. ಸೊ ಇನ್ನೊಂದಂದರೆ ಆಶಾ, ಬೀಟ್ರೂಟ್ ಪರಾಟ ಮಾಡಬೇಕಾದ್ರೆ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಯಾಕಂದರೆ ಬೀಟ್ರೂಟಿಂದ ಒಂದು ಸ್ವಲ್ಪ ಒಗರು ಅಂಶನೂ ಬಂದಿರುತ್ತೆ, ಒಂದು ಸ್ವಲ್ಪ ಸ್ವೀಟ್ನೆಸ್ ಕೂಡ ಇರುತ್ತೆ.
ಹ್ಞೂ
ಸೊ ನೀವು ಬೀಟ್ರೂಟ್ ಪರಾಟ ಮಾಡಬೇಕಾದ್ರೆ ನೀವು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಸೇರಿಸಿದ್ರೆ ಸೊ ಇದು ಒಂದು ಸ್ವಲ್ಪ ಸ್ವೀಟ್ನೆಸ್ಗೆ ಇದು ಒಂದು ಸ್ವಲ್ಪ ಚೆನ್ನಾಗಿ ಕಹಿ ಅಂಶ ಇರೋದ್ರಿಂದ ಇದೆರಡೂ ಈಕ್ವಲ್ ಆಗಿ ಮ್ಯಾಚ್ ಆಗುತ್ತೆ.
ಕಹಿ ಅಂಶ. ಹಾಂ, ಓಕೆ
ಆಮೇಲೆ ಇನ್ನೊಂದಂದರೆ ಎರಡರದನ್ನು ಟೇಸ್ಟು ಮತ್ತು ಫ್ಲೇವರನ್ನು ಕಂಬೈನ್ ಮಾಡೋಕ್ಕೆ ಈ ಕಡಲೆ ಹಿಟ್ಟು ಹೆಲ್ಪ್ ಮಾಡುತ್ತೆ.
ಓಕೆ.
ಸೊ ಹಾಗಾಗಿ ನೀವು ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಸಾಕು, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮ್ಮ ಹೋಟೆಲಲ್ಲಿನೂ ತಿನ್ನಲ್ಲ, ಅಷ್ಟು ಒಳ್ಳೆ ಬೀಟ್ರೂಟ್ ಪರಾಟನ ನಾವು ಮನೆಯಲ್ಲಿ ಮಾಡ್ಕೋಬಹುದು.
ನೋಡಿ, ಮೂರು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀವಿ. ಪಾಲಿಶ್ ಮಾಡಿರಲ್ವಲ್ಲ, ಆ ಥರ ಎಳ್ಳನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ.
Three spoons of sesame seed, ಇದಕ್ಕೆ ತಿಳ್ ಅಂತಲೂ ಅಂತಾರೆ, ನಾನ್ ಪಾಲಿಶ್ ನೈಲಾನ್ ಇರೋದನ್ನು ತಗೋಬೇಡಿ. ಆಮೇಲೆ ಇದು ಕ್ಯಾರಮ್ ಸೀಡ್ ಒನ್ ಸ್ಪೂನ್ ಹಾಕೊಂಡಿರೋದು, ಕನ್ನಡದಲ್ಲಿ ಇದಕ್ಕೆ ಅಜ್ವೈನ್ ಅಂತ ಅಂತಾರೆ, ಇವನ್ ಓವಾ ಕೂಡ ಅಂತಾರೆ ಇದಕ್ಕೆ ಆಶಾ.
ಅಜ್ವೈನ್ ಅಜ್ವೈನ್ ಹೌದು. ಹ್ಞೂ ನೋಡಿ, ಇದರಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀವಿ.
One fourth cup of curd, ಇದು ಇದಕ್ಕೆ ದಹಿ ಕೂಡ ಅಂತಾರೆ ಹಿಂದಿ ಅಥವಾ ಮರಾಠಿಯಲ್ಲಿ.
ಹಾಂ,
ಸೊ ಇದು ಮೊಸರನ್ನು ಹಾಕೊಂಡಿರೋದು. ಸೊ ಇವಾಗ ಸ್ಪೈಸಸಲ್ಲಿ ಏನು ಹಾಕೋದು ಅಂತ ನೋಡೋಣ ಬನ್ನಿ.
ನೋಡಿ, ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀವಿ.
Turmeric powder,
ಖಾರದ ಪುಡಿ, ಖಾರ ನೋಡಿ ಹಾಕೊಳ್ಳಿ.
red chilli powder,
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಬೇಕು.
salt, one spoon garam masala,
ನೋಡಿ, ಧನಿಯಾ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ಸ್ಪೂನ್ ಆಗೋಷ್ಟಿದಲ್ವ ಪ್ರತಿಭಾ?
ಹೌದು, ಕೊರಿಯಂಡರ್ ಪೌಡರ್, ಇದಕ್ಕೆ ಧನಿಯಾ ಪೌಡರ್ ಕೂಡ ಅಂತಾರೆ.
ಎಸ್. ಹಾಂ, ನೋಡಿ, ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬೀಟ್ರೂಟು, ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಮೊಸರು, ಉಪ್ಪು, ಮಸಾಲ ಎಲ್ಲದು ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೊಬೇಕು.
Mix it well, don't use water. ನಾವು ನಾವು ನೀರು ಹಾಕಿದರೆ ನಮ್ಮದು ವೆಜಿಟೇಬಲ್ಸಲ್ಲಿ ಇನ್ನೂ ವಾಟರ್ ಕನ್ಸಿಸ್ಟೆನ್ಸಿ ಇರೋದ್ರಿಂದ ಅದು ಇವಾಗ ರಿಲೀಸ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಆವಾಗ ನಾವು ಫಸ್ಟೇ ನೀರು ಹಾಕೊಂಡು ಕಲಸ್ಕೋತ ಹೋದರೆ ನಮ್ಮದು ಏನು ಕಲ ಇವಾಗ ಬೀಟ್ರೂಟ್ ಪರಾಟದ ಹಿಟ್ಟಿರುತ್ತಲ್ಲ, ಅದು ಲೂಸ್ ಆಗುತ್ತೆ.
ಹ್ಞೂ ಹೌದು
ಸೊ ಹಾಗಾಗಿ ಫಸ್ಟ್ ವಿದೌಟ್ ವಾಟರ್ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾವು ಇದ್ರ ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹದದ ಥರ ನಾವು ಕಲಿಸ್ಕೊಂಡು ಬರಬೇಕಲ್ಲ ಶಾ.
ಹೌದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಕೊಬೇಕು. ಒಂದೇ ಸರಿ ನೀರು ಹಾಕಿದ್ರೆ ತೆಳು ಆಗ್ಬಿಡುತ್ತೆ.
ಹ್ಞೂ ಹೌದು.
ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟನ್ನು ಯಾವ ಥರ ಕಲಿಸ್ಕೊಳ್ತೀವೋ ಆ ಹದಕ್ಕೆ ಕಲ್ಸ್ಕೊಂಬರ್ತೀವಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಬಂದಿದ್ದೀನಿ.
ಆಶಾ, ಇವಾಗ ಇದ್ರ ಒಳಗಡೆ ಒಂದು ಎರಡು ಸ್ಪೂನಷ್ಟು ನಾವು ಎಣ್ಣೆನ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿತ್ಕೊಳ್ಳೋಣ. ಈ ಥರ ಎಣ್ಣೆ ಹಾಕಿ ಮುದಿಯೋದ್ರಿಂದ ಹಿಟ್ಟು ಸಾಫ್ಟಾಗಿ ಆಗುತ್ತೆ, ಆಮೇಲೆ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಆ ಕಲರ್ ನೋಡಿ, ಆ ಬೀಟ್ರೂಟು ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದನ್ನು ಒಂದು ಐದು ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಾವು ಚಿಕ್ಕದಾಗಿ ಒಂದು ಉಂಡೆನ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ಥರ ಉಂಡೆನ ಮಾಡ್ಕೊಳ್ಳೋಣ. ನೀವು ಚಪಾತಿಗೆ ಪರಾಟಕ್ಕೆ ಎಷ್ಟು ಉಂಡೆನ ತಗೋತೀರಾ ಅಷ್ಟು ಉಂಡೆನ ತಗೊಳ್ಳೋಣ.
ಓಕೆ.
ಸೊ ಇವಾಗ ಇಲ್ಲೊಂದು ಸ್ವಲ್ಪ ಗೋಧಿ ಹಿಟ್ಟನ್ನೇ ಬಳಸ್ತಾ ಇರೋದು. ಸೊ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಯೂಸ್
ಪ್ರತಿಭಾ, ಕಡಲೆ ಹಿಟ್ಟು ಹಾಕಿ ಮಾಡ್ಕೋಬೋದಾ?
ಕಡಲೆ ಹಿಟ್ಟು ಹಾಕಿ ಮಾಡ್ಕೋಬೋದು ಆಶಾ, ಬಟ್ ಅಷ್ಟು ಚೆನ್ನಾಗಿ ಬರಲ್ಲ, ಅಂಟ್ಕೊಂಡು ಬಿಡುತ್ತೆ ಅದು.
ಹ್ಞೂ ಓಕೆ. ಹಾಂ ಹಾಂ ಹಾಂ
Use only wheat flour while rolling the paratha. So ಇದನ್ನು ಆಶಾ ಸ್ವಲ್ಪ ತೆಳುವಾಗಿಯೇ ಲಟ್ಟಿಸ್ಕೊಳ್ಳೋಣ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಇದು ಫೋಲ್ಡ್ ಏನೂ ಮಾಡಲ್ವಾ?
ಆಮೇಲೆ ಫೋಲ್ಡ್ ಏನೂ ಬೇಕಾಗಿಲ್ಲ ಆಶಾ, ನೀವು ಬೇಕಂದರೆ ಮಾಡ್ಕೋಬೋದು, ಬಟ್ ಯೂಶ್ವಲಿ ಫೋಲ್ಡ್ ಏನೂ ಮಾಡೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ಮಸಾಲೆ ಎಲ್ಲ ಇದೆ ಅಲ್ಲ.
ಓಕೆ. ಹ್ಞೂ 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 ಈ ಥರ ಒಂದೇ ಸರಿ ಒಂದು ಹತ್ತು ಮಾಡಿ ಪಕ್ಕಕ್ಕೆ ಇಟ್ಕೊಂಡು ಆಮೇಲೆ ಬೇಯಿಸ್ಕೊಬೋದಲ್ವ ಪ್ರತಿಭಾ?
ಹೌದು, ಆ ಥರನೂ ಮಾಡ್ಕೋಬೋದು.
ಹಾಂ ಹಾಂ
ಸೊ ನೋಡಿ, ನಮ್ಮ ಪರಾಟ ರೆಡಿಯಾಗಿದೆ. ಇವಾಗ ನಾವು ಇದನ್ನು ಬೇಯಿಸ್ಕೊಳ್ಳೋಣ.
ಓಕೆ. ನೋಡಿ, ತವಾ ಇಟ್ಟಿದೆ, ತವಾ ಚೆನ್ನಾಗಿ ಕಾಯ್ದಿದೆ.
ಇವಾಗ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ನಾವು ಮಾಡಿರುವಂಥ ಪರಾಟನ ಹಾಕ್ಕೊಳ್ಳೋಣ. ಪರಾಟನ ಆಶಾ ಹೈ ಫ್ಲೇಮಲ್ಲಿನೇ ನಾವು ಬೇಯಿಸ್ಕೋಬೇಕು.
ಓಕೆ.
ಆಮೇಲೆ ಇವಾಗ ತಿರುಗಿಸೋಕ್ಕಿಂತ ಮುಂಚೆ ಇಮಿಡಿಯೇಟಾಗಿ ಟರ್ನ್ ಮಾಡಬಾರ್ದು. ಮೇಲ್ಗಡೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದಾಗ ನಾವು ಟರ್ನ್ ಮಾಡಬೇಕು.
ಹಾಂ ಹಾಂ ಹಾಂ
ಸೊ ಮಧ್ಯೆ ಮಧ್ಯದಲ್ಲಿ ಈ ಥರ ಒಂದು ಸ್ವಲ್ಪ ತಿರುಗಿಸಿ, ಇಲ್ಲಾಂದರೆ ಒಂದೇ ಸೈಡಕ್ಕೆ ಹೊತ್ತೋಗ್ಬಿಡುತ್ತೆ. ಸೊ ಇವಾಗ ಟರ್ನ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ ಆಶಾ, ಆಮೇಲೆ ಟರ್ನ್ ಮಾಡ್ಕೊಳ್ಳೋಣ. ಇವಾಗ ಮತ್ತು ಇದು ಹೈ ಫ್ಲೇಮಲ್ಲಿನೇ ನಾವು ಇದನ್ನು ಬೇಯಿಸ್ಕೊಳ್ಳೋಣ.
ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಪ್ರತಿಭಾ.
ಹೌದು. ಸೊ ನೋಡಿ, ಇವಾಗ ಇದು ಇನ್ನೊಂದು ಸರ್ತಿ ಟರ್ನ್ ಮಾಡಿಬಿಟ್ಟು ನಾವು ಬೇಯಿಸ್ಕೊಳ್ಳೋಣ. ನೀವು ಬೇಕಂದರೆ ತುಪ್ಪ ಕೂಡ ಹಚ್ಕೋಬೋದು ಅಥವಾ ಬೆಣ್ಣೆನೂ ಕೂಡ ಹಚ್ಕೋಬೋದು.
ಹಾಂ ಹಾಂ
ಒಬ್ಬೊಬ್ರು ಅಂತಾರೆ ಬೀಟ್ರೂಟ್ ಪರಾಟ ಬೈದಿರೋದು ಗೊತ್ತೇ ಆಗಲ್ಲ ಅಂಥೇಳಿ.
ಹಾಂ ಹಾಂ
ಸೊ ಮೇಲ್ಗಡೆ ಈ ಥರ ಕಂಡುಬೀಳುತ್ತೆ ನೋಡು ಆಶಾ, ಚುಕ್ಕೆ ಚುಕ್ಕೆ ಥರ.
ಚುಕ್ಕಿ ಚುಕ್ಕಿ ಥರ. ಹಾಂ
ಸೊ ಆ ಥರ ಬಿದ್ದಾಗ ಇದು ಬೈದಿದೆ ಅಂತ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಮತ್ತು ಇವನ್ ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ಈ ಥರ ಪರಾಟನ ಮಾಡಿಬಿಟ್ಟು ನೀವು ಅಲ್ಯೂಮಿನಿಯಂ ಫೈಲಲ್ಲೇ ಆಗಲಿ ಅಥವಾ ನೀವು ಎದ್ರಲ್ಲೇ ರ್ಯಾಪ್ ಮಾಡೋ ಸೇಫ್ ಅನ್ಸ್ ಅನಿಸುತ್ತಲ್ಲ, ಆ ಥರ ಪೇಪರಲ್ಲಿ ನೀವು ಇದನ್ನು ರೋಲ್ ಮಾಡಿಬಿಟ್ಟು ತೊಗೊಂಡು ಹೋದರೆ ಇವನ್ ಎರಡು ಮೂರು ದಿವಸನೂ ಇಷ್ಟೇ ಸಾಫ್ಟಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ಇದು ಆಗಿದೆ, ಇದನ್ನು ತಕ್ಕೊಳ್ಳೋಣ. ಸೊ ಅದೇ ಥರ ಇನ್ನೊಂದು ಪರಾಟ ಕೂಡ ನಾವು ಬೇಯಿಸ್ಕೊಂಡು ಬರೋಣ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಬೀಟ್ರೂಟ್ ಪರಾಟ ತುಂಬ ಟೇಸ್ಟಿ, ಡಿಲಿಷಿಯಸ್ ಮತ್ತು ಹೆಲ್ದಿ ಪರಾಟ ರೆಡಿಯಾಗಿದೆ. ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋಂಥ ಇಂಥ ಒಂದು ರೆಸಿಪಿ ಮತ್ತು ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ. ನಾನು ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಒರೆಸ್ಕೊಂಡಿದ್ದೀನಿ, ಯಾಕಂದರೆ ತುಪ್ಪನ ಒರೆಸ್ಬಿಟ್ಟು ನಾವು ಈ ಥರ ಪ್ಯಾಕ್ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಹಾಕಿದರೆ ಮಧ್ಯಾಹ್ನ ಹೊತ್ತಿಗೂ ಇಷ್ಟೇ ಸಾಫ್ಟಾಗಿ ಇರುತ್ತೆ ಆಶಾ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಒಂದೇ ಕೈಯಲ್ಲಿ ನಾವು ಹಿಡ್ಕೋಬೋದು, ಅಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಈ ಬೀಟ್ರೂಟ್ ಪರಾಟ.
ಹ್ಞೂ
ಇವಾಗ ಬೀಟ್ರೂಟ್ ಪರಾಟ ಎದ್ರ ಜೊತೆ ತಿನ್ನೋದು ಅನ್ನೋದನ್ನು ಒಂದು ಕ್ವಶನ್ ಮಾರ್ಕ್ ಒಬ್ಬೊಬ್ಬರಿಗೆ.
ಹೌದು.
ಸೊ ಇದಕ್ಕೆ ಬೀಟ್ರೂಟ್ ಪರಾಟ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮೊಸರು. ಆಮೇಲೆ ಮೊಸರು ಜೊತೆ ಇಲ್ಲಿ ಉತ್ತರ ಕರ್ನಾಟಕದ ಖಾರದ ಪುಡಿ. ಹಾಂ, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಾ?
ಹೌದು,
ನೋಡೋಕ್ಕೂ ಅಷ್ಟೇ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಇನ್ನೂ ಡಿಲಿಷಿಯಸ್ ಇರುತ್ತೆ. ತುಂಬ ಮೌತ್ ವಾಟ್ರಿಂಗ್ ರೆಸಿಪಿ ಇದೆ ಇದು. ಸೊ ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ಒಂದು ಕೈಯಿಂದ ನೀವು ಆರಾಮಾಗಿ ಇದನ್ನು ಮುರ್ಕೋಬೋದು. ಸೊ ನೋಡಿ ಅಷ್ಟೇ ಸಾಫ್ಟಾಗಿದೆ, ಚಪಾತಿಗಿಂತನೂ ಸಾಫ್ಟಾಗಿದೆ.
ತುಂಬಾ ಸಾಫ್ಟಾಗಿದೆ. ಓಕೆ.
ಸೊ ನೋಡಿ ಅಷ್ಟೇ ಟೇಸ್ಟು ನಮ್ಮ ಉತ್ತರ ಕರ್ನಾಟಕದ ಕಡಲೆ ಬೀಜದ ಪುಡಿ ಮತ್ತು ಮೊಸರು.
ಮೊಸರು.
ಇದಕ್ಕೆ ಶೇಂಗಾ ಹಿಂಡಿ ಅಂತೀವಿ ನಾವು.
ಹ್ಞೂ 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 ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗಿದೆಯಾ?
ಹ್ಞೂ, ತುಂಬಾ ಚೆನ್ನಾಗಿದೆ.
ಹ್ಞೂ, ಬೀಟ್ರೂಟ್ ಫ್ಲೇವರ್ ಅನ್ನಿಸ್ತೈತಾ ನಿಮಗೆ?
ಇಲ್ಲ, ಫ್ಲೇವರೇ ಗೊತ್ತಾಗ್ತಿಲ್ಲ, ಕಲರ್ ಮಾತ್ರ ಕಾಣಿಸ್ತಾ ಇದೆ ಅಷ್ಟೇ.
ಆಮೇಲೆ ತುರಿದಿರೋದು ಬಾಯಲ್ಲೇ ಸಿಗ್ತಾ ಇಲ್ಲ, ಬರೀ ಅದೊಂದು ಸ್ವಲ್ಪ ಕ್ರಂಚಿನೆಸ್, ಎಳ್ಳು, ಓಂಕಾಳು ಅಷ್ಟೇ ಬಾಯಲ್ಲಿ ಸಿಗ್ತಾ ಇದೆ.
ಯಾವುದೂ ಬಾಯಲ್ಲಿ ಸಿಗ್ತಾ ಇಲ್ಲ. ಹೌದು.
ಅದ್ರ ಜೊತೆ ಇದು ಚಟ್ನಿ ಪುಡಿನೂ ಮೊಸರು, ಎಷ್ಟು ಒಳ್ಳೆ ಕಾಂಬಿನೇಷನ್ ಇದೆ ಅಂದರೆ ಅಷ್ಟು ಸಖತ್ತಾಗಿದೆ. ನೀವು ಒಂದು ಸರ್ತಿ ಮಾಡಿ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಸರ್ತಿ ಅಂದರೆ ನಮ್ಮ ಕಮೆಂಟ್ ಮಾಡಿ ಈ ರೆಸಿಪಿನ ಮಾಡಿಕೊಡಿ ಅಂತ ಕೇಳಿದವರಿಗೆ ಎಲ್ಲರಿಗೂ ಮನಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ಹೇಳ್ತೀನಿ. ಇದೇ ಥರ ಕಮೆಂಟ್ ಮಾಡಿ, ಇದೇ ಥರ ನಿಮಗೋಸ್ಕರ ನಾವು ಈ ಥರ ಒಂದು ಹೊಸ ಹೊಸ ಮತ್ತು ಯುನೀಕ್ ರೆಸಿಪಿನ ತೊಗೊಂಡು ಬರ್ತೀವಿ. ಮತ್ತೆ ಸಿಗೋಣ Wishful Aduge Maneyalli. Thank you.
Thank you.